ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಬೇಳೆ ಸಾರು ಮಾಡ್ಕೊಂಡಿದ್ದೆ. ಬೇಳೆ ಸಾರಿಗೆ ಏನಾದರೂ ನೆಂಚ್ಕೊಳ್ಳೋಕೆ ಮಾಡ್ಕೋಬೇಕು, ಇಲ್ಲಾಂದರೆ ಹಪ್ಪಳ ಸಂಡಿಗೆ ಕರ್ಕೋಬೇಕು. ಸೊ ಹಪ್ಪಳ ಸಂಡಿಗೆ ಎಣ್ಣೆದನ್ನೇ ಯಾಕೆ ಕರಿಯೋಣ ಅಂದ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ ನನ್ನ ಹತ್ರ ಬದನೆಕಾಯಿ ಇತ್ತು. ನನ್ನ ಸ್ನೇಹಿತನ ತೋಟದಿಂದ ಕಿತ್ಕೊಂಡ್ಬಂದಂಥ ಉಡುಪಿಯ ಗುಳ್ಳ ಬದನೆಕಾಯಿಗಳಿತ್ತು, ಒಂದು ಸುಮಾರು ಒಂದು ಕೆ ಜಿಯಷ್ಟು. ಅದನ್ನು ತೆಗೆದು ರುಚಿಕರವಾದ ಬದನೆಕಾಯಿ ಬಜ್ಜಿಯನ್ನು ಮಾಡಿದ್ದೀನಿ. ಮಾಡೋ ವಿಧಾನವನ್ನು ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಪ್ರಾರಂಭ ಆಗುತ್ತೆ. ಸ್ನೇಹಿತರೆ ನೋಡಿ, ದಪ್ಪ ದಪ್ಪದ ಉಡುಪಿಯ ಗುಳ್ಳ ಬದನೆಕಾಯಿ ಇದು ಒಂದು ಕೆ ಜಿಗಿನ್ನ ಅಧಿಕವಾಗಿದೆ. ಮತ್ತು ಎರಡು ಹುಳಿ ಮಾವಿನಕಾಯಿ. ಇದರಲ್ಲಿ ಎಷ್ಟು ಹುಳಿ ಬೇಕೋ ಅಷ್ಟು ಮಾತ್ರ ನಾನು ಬಳಸ್ಕೊತೀನಿ. ಈಗ ಇದನ್ನೆಲ್ಲ ಮೊದಲಿಗೆ ತೊಳೆದು ಹೆಚ್ಕೊಂಬರೋಣ. ಬದನೆಕಾಯಿ ಹೆಚ್ಚಿ ಉಪ್ಪಿರ್ತಕ್ಕಂಥ ಉಪ್ಪು ಹಾಕಿದಂಥ ನೀರಿಗೆ ಹಾಕ್ಕೊಂಡಿದ್ದೀನಿ. ಮೂರು ಹಣ್ಣಾಗಿರ್ತಕ್ಕಂಥ ಹುಳಿ ಟೊಮಾಟೊ, ಈ ಮಾವಿನಕಾಯಿ ಸ್ವಲ್ಪ ಹಣ್ಣಾಗಿತ್ತು ತೊಗೊಂಡಿದ್ದೀನಿ, ಹುಳಿ ಇದೆ ತುಂಬ, ಆದ್ದರಿಂದ ಒಂದನ್ನೇ ಹೆಚ್ಕೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಈರುಳ್ಳಿ ಗೆಂಡೆಯನ್ನು ಈಗ ದ ದಪ್ಪಗೆ ಈರುಳ್ಳಿ ಗೆಂಡೆನ ಉದ್ದುದ್ದಾಗಿ ಕಚ್ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಎಸಳು ಬೆಳ್ಳುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಮ ನಿಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಮೆಣಸಿನಕಾಯಿನ ತಗೊಳ್ಳಿ. ಮತ್ತು ಉಪ್ಪು, ಮತ್ತು ಸಾಸಿವೆ, ಜೀರಿಗೆ, ಅಡಿಗೆ ಅರಿಶಿನ, ಇಷ್ಟೇ ಇದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥ. ತುಂಬ ರುಚಿಕರವಾಗಿ ಮಾಡ್ಬೋದು. ಇದು ವಿಜಯವಾಡ, ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿ ಬಹಳ ಪ್ರಸಿದ್ಧವಾದ ಒಂದು ಬಜ್ಜಿ. ಬನ್ನಿ ಈಗ ಮಾಡ್ತಾ ಹೋಗ್ತೀನಿ. ಸ್ನೇಹಿತರೆ, ಅಗಲವಾದ ಅಗಲವಾಗಿರ್ತಕ್ಕಂಥ ದಪ್ಪ ತಳದ ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ ರವರ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ. ಎಣ್ಣೆ ಕಾದ್ ಬಂದಿದೆ. ಈಗ ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ನೋಡಿ, ಅದು ಚಿಟಪಟ ಅಂತ ಸಿಡಿತಾ ಇದೆ. ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಮಾವಿನಕಾಯಿ ಮತ್ತು ಟೊಮೆಟೊ ಎಲ್ಲವನ್ನು ಒಟ್ಟಿಗೆ ಹಾಕೋಬೇಕು. ನೋಡಿ, ನಾನು ಮೊದಲೇ ತಿಳಿಸಿದ ಹಾಗೆ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಪ್ರತಿಯೊಂದು ಪದಾರ್ಥಗಳನ್ನು ನಾನು ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ, ಒಂದಾದ ಮೇಲೆ ಒಂದರಂತೆ. ಹಾಗೆ ಇಲ್ಲಿ ಯಾವುದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಂಗಿಲ್ಲ, ಎಲ್ಲ ಬೇಯಿಸ್ಕೊಳ್ಳೋದು. ನೋಡಿ, ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈ ಟೊಮೆಟೊ, ಹಾಗೆ ಸ್ವಲ್ಪ ಅಡಿಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಯನ್ನು ಮುಚ್ಚಿ ಬಾಡಿಸ್ಕೊಳ್ಳೋಣ ಸ್ವಲ್ಪ ಹೊತ್ತು, ಹಾಗೆ ಬೇಯಿಸ್ಕೊಳ್ಳೋಣ ಸಹ.
ಸ್ನೇಹಿತರೆ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಯನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ನೋಡಿ, ಒಂದು ತಟ್ಟೆಯನ್ನು ಮುಚ್ಚಿ ನಾನು ಬೇಯಿಸ್ಕೊತಾ ಇದ್ದೀನಿ. ಇನ್ನು ಕುದಿ ಬಂದಿಲ್ಲ, ಚೆನ್ನಾಗಿ ಕುದ್ದು ಬೇಯಲಿ. ಸ್ನೇಹಿತರೆ, ಚೆನ್ನಾಗಿ ಕುದ್ದು ಬೆಂದ ನಂತರ ಇದನ್ನು ಕೆಳಗಿಳಿಸ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಒಂದು ಹದಿನೈದು ನಿಮಿಷ. ಈಗ ತಣ್ಣಗಾಗಿದೆ. ಈಗ ಈ ಮ್ಯಾಶರ್ ತಗೊಂಡು ಚೆನ್ನಾಗಿ ನಾವು ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಿರಬೇಕು, ಇನ್ನು ಸ್ವಲ್ಪ ಬೆಚ್ಚಗಿರಬೇಕು. ಆ ಹದದಲ್ಲಿ ನೋಡಿಕೊಂಡು ನೀವು ಎಲ್ಲವನ್ನು ಮ್ಯಾಶ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಮೆತ್ತಿಗೆ ಮ್ಯಾಶ್ ಆಗಬೇಕು. ನೋಡಿ ಸ್ನೇಹಿತರೆ, ಈ ಹದಕ್ಕೆ ನಾವು ತಂದು ಮ್ಯಾಶ್ ಮಾಡಿ ಇಟ್ಕೋಬೇಕು. ಬದನೆಕಾಯಿ ತಿಂದೇ ಇರೋರು ಸಹ ಇದನ್ನು ಬೇಳೆ ಸಾರಿಗೆ ಹಾಕೊಂಡು ನಂಚ್ಕೊಂಡು ತಿಂತಾರೆ. ಇಲ್ಲಾಂದರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಸಹ ಇದನ್ನೇ ಹಾಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಒಗ್ಗರಣೆಗೆ ಪುಡಿ ಹಿಂಗು, ಕ ಸಾಸಿವೆ, ಜೀರಿಗೆ, ಒಂದು ಸಣ್ಣ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಣಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿಕರವಾದ ಬದನೆಕಾಯಿ ಬಜ್ಜಿ ರೆಡಿ ಆಗುತ್ತೆ. ನೋಡಿ, ಒಗ್ಗರಣೆ ಕೊಟ್ಟಿದ್ದೀನಿ, ಘಮಘಮಿಸುವ ಗಮ್ಮತ್ತಿನ ಒಗ್ಗರಣೆ ಕೊಟ್ಟಾಗಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಬಹಳ ಬೇಗನೆ ಆಗ್ತಕ್ಕಂಥ ಒಂದು ಸೈಡ್ ಡಿಶ್ ಇದು. ಬೇಳೆ ಸಾರು ಮಾಡಿದಾಗ ನೀವು ಈ ಮಳೆ ಗಾಳಿಗೆ ಮಾಡ್ಕೊಳ್ಳಿ, ಖಾರ ಖಾರವಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ರುಚಿಕರವಾದ ಆರೋಗ್ಯಕರವಾದ ಸಿಂಪಲ್ಲಾಗಿ ಬಲು ಬೇಗನೆ ಆಗುವಂತಹ ಸೈಡ್ ಡಿಶ್ ಬದನೆಕಾಯಿ ಬಜ್ಜಿ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ ತಿಂದು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟಲ್ಲಿ ನನಗೆ ಮರೆಯದೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.